ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 60. ಅವನು ನೋವಿನ ಎಣ್ಣೆಯನ್ನು ಅವಳ ಮುದ್ದಾದ ಬಿಳಿ ಬಣ್ಣದ ಕಾಲಿಗೆ ಹಚ್ಚಿ ಮೃದುವಾಗಿ ನೀವಲಾರಂಭಿಸಿದ್ದ. ಈಗ ಅವಳಿಗೆ ತುಸು ಹಾಯೆನಿಸಿತ್ತು. ತುಂಬ thanks Vishu, ನೋವು ಕಡಿಮೆ ಆಗ್ತಾ ಇದೆ. ಅವನು ಕಾಲು ನೀವಿದ್ದರಿಂದಲೋ ಅವಳ ಬಿಳಿ ಬಣ್ಣದ ಕಾಲು ಗುಲಾಬಿ ಬಣ್ಣಕ್ಕೆ ತಿರುಗಿತ್ತು. ಅವನು ಬಾಗಿ ಅವಳ ಮುದ್ದಾದ ಗುಲಾಬಿ ಬಣ್ಣದ ಪಾದಕ್ಕೆ ಮುತ್ತಿಟ್ಟಿದ್ದ. ಹಾಸ್ಪಿಟಲಲ್ಲಿ ವೈದ್ಯರನ್ನು ಭೇಟಿಯಾದ ಬಳಿಕ ಅವರಿಬ್ಬರು ಕಾರ್ನತ್ತ ಬಂದಿದ್ದರು. ಪತ್ನಿಗೆ ಕಾರು ಹತ್ತಲೆಂದು ಬಾಗಿಲು ಓಪನ್ ಮಾಡಿಕೊಟ್ಟವನ ಕೈ ಮೇಲೆ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದವಳ ಬಿಸಿ ಕಣ್ಣೀರು ಬಿದ್ದಾಗ ಅವನು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಾ, ಯಾಕ್ ಚಿನ್ನ, ನೋವು ತುಂಬ ಜಾಸ್ತಿ ಇದೆಯಾ, ಅದಕ್ಕ ನೀನು ಕಣ್ಣೀರು ಹಾಕ್ತಾ ಇರೋದು ಎಂದು ಕಕ್ಕುಲತೆಯಿಂದ ಪ್ರಶ್ನಿಸುತ್ತಾ ಅವನ ತೋರು ಬೆರಳು ಅವಳ ಕಣ್ಣಿಯಿಂದ ಜಾರುತ್ತಿದ್ದ ಕಣ್ಣೀರನ್ನು ಸ್ಪರ್ಶಿಸಿ ಆ ಬೆರಳನ್ನು ತುಟಿಗಿಟ್ಟುಕೊಂಡಿದ್ದ ವಿಶು. ಅವನ ಪ್ರೀತಿಯ ಮಾತು ಕೇಳುತ್ತಲೇ ಅವಳ ದುಃಖ ಮತ್ತೂ ಜಾಸ್ತಿಯಾಗಿ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದಳು. ನಾವೀಗ ಪಬ್ಲಿಕ್ ರೋಡಲ್ಲಿದ್ದೀವಿ, ಇಲ್ಲಾಂದ್ರೆ ನಿನ್ನ ಕಣ್ಣೀರನ್ನು ನನ್ನ ತುಟಿಗಳಿಂದಲೇ ಒರೆಸ್ತಾ ಇದ್ದೆ ಎಂದವನು ತನ್ನ ಜೇಬಿನಿಂದ ಕರ್ಚೀಫ್ ತೆಗೆದು ಅವಳಿಗೆ ಕಣ್ಣೊರೆಸಲು ಕೊಟ್ಟಿದ್ದ. ಬಳಿಕ ವಿಶು ಡ್ರೈವರ್ ಸೀಟ್ನತ್ತ ಹೊರಟ. ನಿಂಗೇನಾದರೂ ಆಗ್ತಾ ಇದ್ರೆ ಹೇಳು, ಮತ್ತೆ ಡಾಕ್ಟರ್ ಹತ್ರ ಹೋಗ್ಬರೋಣ ಆಸ್ಥೆಯಿಂದ ಅವಳನ್ನು ವಿಚಾರಿಸಿದಾಗ ಬೇಡ ಮೆಲುದನಿಯಲ್ಲಿ ಉತ್ತರಿಸಿದ್ದಳು ಹುಡುಗಿ. ಮತ್ತೆ ಹಸಿವಾಗ್ತಿದೆಯೇನೆ? ಇನ್ನು 2 ಕಿಲೋಮೀಟರ್ ಹೋದರೆ ಒಂದೊಳ್ಳೆ ಹೋಟೆಲ್ ಸಿಗುತ್ತೆ, ಅಲ್ಲೇ ಹೋಗಿ ನಾವಿಬ್ಬರು ಊಟ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ. ಅತ್ತು ಕೆಂಪು ಅಡರಿರೋ ಅವಳ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದ ವಿಶು. ಅವಳ ಕಣ್ಣಲ್ಲಿ ಮತ್ತೆ ನೀರಿನ ಬುಗ್ಗೆ ಉದ್ಭವಿಸಿದಾಗ, ಏನಾಯ್ತು ಅಂತ ಹೇಳು, ಇಲ್ಲಾಂದ್ರೆ ನಾನು ಹೀಗೆ ಕೂತಿರ್ತೀನಿ. ಗಾಡಿಯನ್ನು ಚಾಲನೆಗೆ ತಾರದೆ ವಿಶು ಹೇಳಿದಾಗ ಗತ್ಯಂತರವಿಲ್ಲದೆ, ಅದು ಇವತ್ತು ನನಗೆ ಬೆಳಗ್ಗಿಂದ ಅಮ್ಮನ ಜ್ಞಾಪಕ ಆಗ್ತಾ ಇತ್ತು. ಅದಕ್ಕೆ ಸರಿಯಾಗಿ ಡಾಕ್ಟರ್ ಮತ್ತು ನರ್ಸ್ ಇಬ್ಬರು ಮತ್ತೆ ಮತ್ತೆ ಅಮ್ಮನನ್ನು ಜ್ಞಾಪಿಸಿದಾಗ ತುಂಬ ದುಃಖ ಆಯಿತು ಎಂದು ಹೇಳಿದಾಗ ಅವನು ಅವಳತ್ತ ಬಾಗಿ ಬಾಚಿ ತಬ್ಬಿಕೊಂಡ. ಹೌದು ಚಿನ್ನ, ಅಮ್ಮನನ್ನು ಕಳ್ಕೊಂಡವರಿಗೆ ಅದರ ಬೆಲೆ ನಿಜವಾಗ್ಲೂ ಗೊತ್ತಾಗೋದು. ಏನು ಮಾಡಲಿ ಹೇಳು, ನಿಮ್ಮ ಅಮ್ಮನನ್ನು ಮತ್ತೆ ತಂದುಕೊಡೋಕೆ ನನ್ನ ಕೈಯಲ್ಲಂತೂ ಸಾಧ್ಯನೇ ಇಲ್ಲ ಅಂತ ನಮ್ಮಿಬ್ಬರಿಗೂ ಚೆನ್ನಾಗಿ ಗೊತ್ತು. ಹೆತ್ತ ತಾಯಿಯ ಜಾಗವನ್ನು ಯಾರಿಂದಲೂ ತುಂಬೋಕೆ ಸಾಧ್ಯನೇ ಇಲ್ಲ. ಮಾತ್ರ ಅಲ್ಲ, ತಾಯಿಯ ಋಣವನ್ನು ತೀರ್ಸೋಕ್ಕೂ ಸಾಧ್ಯ ಇಲ್ಲ. 10 ಜನ್ಮ ಎತ್ತಿ ಬಂದರೂ ಅದಂತೂ ಸಾಧ್ಯ ಆಗಲ್ಲ. ಕಣ್ಣಿಗೆ ಕಾಣೋ ಮೊದಲ ದೇವರು ಅಂದರೆ ಅದು ತಾಯಿ. ಅದಕ್ಕೆ ಅಲ್ವಾ ನಾವು ಯಾವಾಗಲೂ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳೋದು. ಮೊದಲು ತಾಯಿಯನ್ನು ಪೂಜಿಸಬೇಕು, ಅವರಿಗೆ ನಮಸ್ಕರಿಸಬೇಕು, ಆಮೇಲೆ ಮಿಕ್ಕವರೆಲ್ಲ. ನಿನ್ನ ಹಾಗೆ ನನಗೂ ಅದೆಷ್ಟೋ ಸಲ ನಮ್ಮ ಅಮ್ಮನ್ನ ನೋಡಬೇಕು, ಅವರ ಹತ್ರ ಮಾತಾಡಬೇಕು, ಅವರ ಮಡಿಲಲ್ಲಿ ಮಗುವಾಗಬೇಕು ಅಂತೆಲ್ಲ ಆಸೆ ಆಗ್ತಾ ಇತ್ತು. ನಾನಂತೂ ತುಂಬ ಚಿಕ್ಕವನಿದ್ದಾಗಲೇ ಅಮ್ಮನನ್ನು ಕಳ್ಕೊಂಡ್ಬಿಟ್ಟೆ. ಆ ವಿಷಯದಲ್ಲಿ ನಾವಿಬ್ಬರು ನತದೃಷ್ಟರು. ನಾವು ಇರೋದ್ರಲ್ಲಿ ತೃಪ್ತಿ ಪಟ್ಕೋಬೇಕು ಚಿನ್ನ. ನಮ್ಮ ಮಗುಗೋಸ್ಕರ ನೀನು ಈಗ ಅಳಬಾರ್ದು, ಸಮಾಧಾನ ಮಾಡ್ಕೋಬೇಕು.
ನಿನ್ನ ಮನಸ್ಸಿಗೆ ಯಾವತ್ತೂ ನೋವಾಗದೇ ಇರೋ ಹಾಗೆ ಪ್ರೀತಿಯಿಂದ ನೋಡ್ಕೋತೀನಿ ಎಂದು ವಚನವನ್ನಿತ್ತವನು ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸತೊಡಗಿದ. ಬಳಿಕ ಪತಿ-ಪತ್ನಿ ಇಬ್ಬರೂ ರೆಸ್ಟೋರೆಂಟ್ಗೆ ಹೋಗಿ ಊಟಕ್ಕೆ ಕುಳಿತಿದ್ದರು. ಸುಪ್ತಾ, ನಿಂಗೊಂದು ಗುಡ್ ನ್ಯೂಸ್ ಹೇಳ್ಬೇಕಾಗಿತ್ತು. ಈ ವಿಷಯ ಕೇಳಿದ್ರೆ ನೀನಂತೂ ತುಂಬಾ ಖುಷಿಪಡ್ತೀಯ ಪತ್ನಿಯ ಬಳಿ ವಿಶು ಹೇಳಿದಾಗ ಅವಳು ಅಚ್ಚರಿಯಿಂದ ಕಣ್ಣರಳಿಸಿ ಅವನನ್ನೇ ದೀರ್ಘವಾಗಿ ನೋಡಿದಳು. ಗುಡ್ ನ್ಯೂಸಾ? ಏನದು? ಎಸ್ ಚಿನ್ನ, ಮುಂದಿನ ಶುಕ್ರವಾರವೇ ದೇವಸ್ಥಾನದಲ್ಲಿ ನಿಮ್ಮ ಅಕ್ಕ ಮತ್ತು ಅನೂಪ್ದು ಮದುವೆ ಇದೆಯಂತೆ ಎಂದು ಅವನು ಹೇಳಿದಾಗ ಅವಳು ಇನ್ನೂ ಆಶ್ಚರ್ಯಚಕಿತಳಾಗಿದ್ದಳು. ತನ್ನ ಬಟ್ಟಲು ಕಂಗಳನ್ನು ಮತ್ತೂ ಅರಳಿಸುತ್ತಾ, ಹೌದಾ? ಯಾರು ಹೇಳಿದ್ದು ನಿಮಗೆ? ಎಂದಾಗ, ಆಗ ನಾನು ಕಾರ್ ಪಾರ್ಕ್ ಮಾಡ್ತಾ ಇರಬೇಕಾದ್ರೆ ನಿಮ್ಮಪ್ಪ ನನಗೆ ಕಾಲ್ ಮಾಡಿ ಹೇಳಿದ್ರು ಎಂದು ಉತ್ತರಿಸಿದ್ದ. ಓ, ಮತ್ತೆ ಇಷ್ಟು ಒಳ್ಳೆಯ ನ್ಯೂಸ್ನ ಇಷ್ಟು ಲೇಟಾಗಿ ಯಾಕೆ ಹೇಳ್ತಾ ಇದ್ದೀರಾ? ಆಗಲೇ ಹೇಳೋದು ತಾನೇ? ನಸು ಮುನಿಸಿನಿಂದ ಸುಪ್ತಾ ಪ್ರಶ್ನಿಸಿದಾಗ, ಹಾಂ, ಹೇಳ್ಬೋದಾಗಿತ್ತು. ಆದರೆ ಹಾಸ್ಪಿಟಲಲ್ಲಿ ತುಂಬ ಜನ ಇದ್ರಲ್ಲ. ಆ ಸಿಹಿ ಸುದ್ದಿ ಹೇಳೋ ಬದಲು ಇಲ್ಲಿ ಸ್ವೀಟ್ ತಿಂತಾ ಖುಷಿ ಖುಷಿಯಾಗಿ ಮಾತಾಡೋಣ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಈಗ ಹೇಳು, ನಿಂಗೆ ಯಾವ ಸ್ವೀಟ್ ಇಷ್ಟ ಅಂತ? I want ಬಾದಾಮಿ ಹಲ್ವಾ ಅವಳಿಗಾದ ಸಂತೋಷದಲ್ಲಿ ಖುಷಿಯಿಂದ ಉದ್ಗರಿಸಿದ್ದಳು ಸುಪ್ತಾ. ಅಲ್ಲಿಗೆ ಬಂದ ಸರ್ವರ್ಗೆ sweet corn soup, masala papad, roti curry ಮತ್ತು ಎರಡು ಪ್ಲೇಟ್ ಬಾದಾಮಿ ಹಲ್ವಾಕ್ಕೆ ಆರ್ಡರ್ ಮಾಡಿದ್ದರು. ಸಿಹಿ ಸುದ್ದಿ ಕೇಳಿದ ಬಳಿಕ ಮೊದಲು ಸ್ವೀಟ್ ತಿಂದು ಊಟ ಆರಂಭಿಸಿದ್ದರು. ಹೊಟ್ಟೆ ತುಂಬ ಊಟ ಮಾಡಿದ ಬಳಿಕ ಅವಳಿಗೆ ಕಣ್ಣು ಎಳೆಯಲು ಆರಂಭಿಸಿತ್ತು. ಕಾರಲ್ಲಿ ಬಂದು ಕೂತ್ಕೊಂಡವಳಿಗೆ ಎಸಿ ಹಾಕಿದ್ರಿಂದಾಗಿ ತಣ್ಣಗಿನ ಗಾಳಿ ಬರ್ತಿದ್ದಾಗ ಹಾಗೆ ಕಣ್ಮುಚ್ಚಿ ಮಲಗಿದ್ದಳು. ನಿದ್ದೆ ಆವರಿಸಿದ್ದು ಗೊತ್ತೇ ಆಗಿರಲಿಲ್ಲ. ಸ್ವಾತಿಯ ಅತ್ತೆ ಮಾವ ತಮ್ಮ ದೊಡ್ಡ ಮಗನ ಬಳಿ ಹೇಗಾದ್ರೂ ಮಾಡಿ ತಮ್ಮ ಸೊಸೆಯ ಮದುವೆಯನ್ನ ನಿಲ್ಲಿಸ್ಬೇಕು, ಅದಕ್ಕೆ ಏನಾದ್ರೂ ಮಾಡೋಣ ಎಂದು ಹೇಳಿದಾಗ ಜಯದೀಪ್ ಬುದ್ಧಿ ಉಪಯೋಗಿಸಿ ಹೇಳಿದ್ದ. ಏನಪ್ಪಾ ನೀವು, ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಗಿದ್ದಿ ಇದ್ಯಾ? ಕೋರ್ಟಲ್ಲಿ ಕೇಸ್ ನಡೀತಿರ್ಬೇಕಾದ್ರೆ ನೀವು ಅವರ ಮನೆಗ್ಯಾಕೆ ಹೋಗೋಕೆ ಹೋದ್ರಿ? ಹಾಗೆಲ್ಲ ಹೇಳಿ ಬಂದ್ಬಿಟ್ರಲ್ಲ, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು ಅಂತ ಇಷ್ಟು ವರ್ಷ ಆದರೂ ನಿಮಗೆ ಗೊತ್ತೇ ಆಗ್ಲಿಲ್ವಾ? ಆಡದಲೇ ಮಾಡುವನು ರೂಢಿಯೊಳಗುತ್ತಮನು, ಆಡಿ ಮಾಡುವನು ಮಧ್ಯಮನು ಅನ್ನೋದು ಗೊತ್ತಿಲ್ವಾ? ನೀವೀಗ ಹೋಗಿ ಹೋಗಿ ಅಪಾಯವನ್ನ ತಲೆ ಮೇಲೆ ಎಳ್ಕೊಂಡು ಬಂದ್ಬಿಟ್ಟಿದ್ದೀರಾ ಎಂದು ತಂದೆ ತಾಯಿಯ ಮೇಲೆ ಉರಿದು ಬಿದ್ದಿದ್ದ. ಇನ್ನು ವಿಶುಗಾಗ್ಲಿ ನಿಮ್ಮ ಸೊಸೆಯ ಎರಡನೇ ಗಂಡನಿಗಾಗ್ಲಿ ಏನಾದರೂ ಅಪಾಯ ಆದರೆ ಅದು ನೀವೇ ಮಾಡಿದ್ದು ಅಂತ ನಿಮ್ಮೇಲೆ ಆ ಅಪರಾಧವನ್ನ ಹೊರಿಸಿ ನಿಮ್ಮನ್ನೇ ಅರೆಸ್ಟ್ ಮಾಡ್ತಾರೆ ನೋಡ್ತಾ ಇರಿ ಎಂದಾಗ ಅವನ ತಾಯಿ ಗಾಬರಿಯಿಂದ ಅಳಲು ಆರಂಭಿಸಿದ್ದರು. ಈಗ ಜೈದೀಪಿಗೆ ತುಸು ಕೋಪವೇ ಬಂದಿತ್ತು. ಅಲ್ಲಮ್ಮ, ಅಪ್ಪ ಹೇಳ್ತಿರ್ಬೇಕಾದ್ರೆ ನೀನು ಹೋಗಿ ಸಾಥ್ ಕೊಟ್ಟು ಬಂದಿದ್ದೀಯಲ್ಲ. ಅವರಿರೋದು ಲಾಯರ್ ಪ್ರತಾಪ್ ಅವರ ಮನೆಯಲ್ಲಿ ಅಂದ್ಮೇಲೆ ಅಲ್ಲಿ ಹೋಗಿ ಗಲಾಟೆ ಮಾಡಬಾರ್ದು ಅಂತ ನಿಂಗೂ ಗೊತ್ತಾಗ್ಲಿಲ್ವಾ ಎಂದು ಮಾತಲ್ಲೇ ಜಾಡಿಸಿದ್ದ. ಸ್ವಾತಿ ಮತ್ತು ಅನೂಪ್ನ ಮದುವೆಗಾಗಿ ಒಡವೆ ವಸ್ತ್ರಗಳ ಖರೀದಿ ಭರದಿಂದ ಸಾಗಿತ್ತು. ತನಗೆ ಎಷ್ಟೇ ಆಯಾಸವಾದರೂ ತೋರಿಸಿಕೊಳ್ಳದೆ ಅಕ್ಕನ ಖುಷಿಯಲ್ಲಿ ಪಾಲುದಾರಳಾಗಿದ್ದಳು ಸುಪ್ತಾ. ಬೆಳಗ್ಗೆ ತಮ್ಮ ಮನೆಯಿಂದ ಹೊರಡಬೇಕಾದರೆ ಸುಪ್ಪಿ, ನಿಂಗೆ ಯಾವ ಡ್ರೆಸ್ ಬೇಕು, ಒಡವೆ ಬೇಕು ಅಂತ ತೆಗೆದಾದ್ಮೇಲೆ ನೀನು ಮನೆಗೆ ಬಂದ್ಬಿಡು. ಉಳಿದ ಪರ್ಚೇಸೆಲ್ಲ ನಾವೆಲ್ಲರೂ ಸೇರ್ಕೊಂಡು ಮಾಡ್ತೀವಿ. ನಂಗೊತ್ತು ನಿಂಗೆ ಅಕ್ಕನ ಮದುವೆ ಬಗ್ಗೆ ತುಂಬ ಆಸೆ ಇದೆ ಅಂತ. ಆದರೆ ನಿನ್ನ ಹೆಲ್ತ್ ಅದಕ್ಕೆ ಪರ್ಮಿಟ್ ಮಾಡಬೇಕಲ್ಲ ಸುಪ್ಪಿ ಎಂದು ಮೊದಲೇ ಎಚ್ಚರಿಸಿದ್ದ ವಿಶು. ಆದರೆ ಅವಳು ಅದನ್ನು ಕೇಳೇ ಇರಲಿಲ್ಲ. ನಂಗೇನೂ ಆಗ್ತಾ ಇಲ್ಲ, I am alright. ಹಾಗೊಂದು ವೇಳೆ ಆಯಾಸ ಆದರೆ ನಾನೇ ನಿಮಗೆ ಹೇಳ್ತೀನಿ ಎಂದು ಉತ್ತರಿಸಿದ್ದಳು ಸುಪ್ತಾ. ಹಗಲಿಡೀ ಓಡಾಡಿ ತುಂಬ ಸುಸ್ತಾಗಿಬಿಟ್ಟಿದ್ದಳು ಸುಪ್ತಾ. ಸಂಜೆ ಕತ್ತಲಾವರಿಸುತ್ತಿದ್ದಂತೆಯೇ ಅವಳಿಗೆ ಕಾಲು ಸಿಡಿಯಲಾರಂಭಿಸಿತ್ತು. ಹೇಳಿದರೆ ಪತಿ ಎಲ್ಲಿ ಸಿಡಿದು ಬೀಳುವರೋ ಎಂಬ ಭಯಕ್ಕೆ ಸಾಧ್ಯವಾದಷ್ಟು ನೋವು ತಿನ್ನುತ್ತಾ ಸುಮ್ಮನೆ ಕೂತಿದ್ಲು. ಆದರೆ ರಾತ್ರಿ ಮಲಗಿದಾಗ ಕಾಲು ನೋವು ಮತ್ತೂ ಜಾಸ್ತಿಯಾಗಿತ್ತು. ಅವಳ ನಿದ್ದೆ ಹಾರಿಹೋಗಿತ್ತು. ನೋವಿನಿಂದ ಮುಲುಗುಡಲು ಆರಂಭಿಸಿದಾಗ ಅವಳ ಪಕ್ಕದಲ್ಲೇ ಮಲಗಿ ನಿದ್ದೆ ಮಾಡುತ್ತಿದ್ದ ವಿಶುಗೆ ಎಚ್ಚರ ಆಗಿತ್ತು. ಅವನು ಅರೆನಿದ್ದೆಯಲ್ಲಿ ತನ್ನ ಪಕ್ಕದಲ್ಲಿ ಮಲಗಿದ್ದವಳತ್ತ ಕೈಚಾಚಿ ನೋಡಿದ. ಅವಳು ಮಲಗಿಲ್ಲ, ಎದ್ದು ಕುಳಿತಿದ್ದಾಳೆ ಎಂದು ಗೊತ್ತಾದಾಗ ಅವನು ಅವಳತ್ತ ನೋಡಿದಾಗ ನೋವು ತಡೆಯಲಾರದೆ ಕುಸುಕುಸು ಎಂದು ಅಳುತ್ತಿದ್ದಾಳೆ. ಈಗ ವಿಶುವಿನ ನಿದ್ದೆಯೂ ಹಾರಿಹೋಗಿತ್ತು. ಏನಾಗ್ತಿದೆ, ಯಾಕೆ ಅಳ್ತಾ ಇದ್ದೀಯಾ? ಅವನ ಪ್ರಶ್ನೆಗೆ ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಅಳು ಮತ್ತೂ ಜಾಸ್ತಿಯಾಗಿತ್ತು. ಅಕ್ಕನ ಅತ್ತೆ ಮಾವ ಬಂದು ಜಗಳವಾಡಿ ಹೋಗಿರೋ ವಿಚಾರ ಅವಳಿಗೆ ಗೊತ್ತಾಗಿರ್ಬೋದು. ಏನಾದರೂ ಕೆಟ್ಟ ಕನಸು ಬಿದ್ದಿರಬಹುದು, ಅದಕ್ಕಾಗಿ ಅಳುತ್ತಿದ್ದಾಳಾ ಎಂದು ವಿಚಾರಿಸಿದ್ದ ವಿಶು. ಅವನ 10 ಪ್ರಶ್ನೆಗೆ ಕೊನೆಗೂ ಒಂದು ಉತ್ತರ ಬಂದೇ ಬಿಟ್ಟಿತ್ತು. ಇಲ್ಲ ಇಲ್ಲ, ನಂಗೆ ಕನಸೇನೂ ಬಿದ್ದಿಲ್ಲ. ಆದರೆ ನೀವು ಬೈಯಲ್ಲ ಅಂದರೆ ಹೇಳ್ತೀನಿ ಎಂದು ಪೀಠಿಕೆ ಹಾಕಿದ್ದಳು. ನೀನು ಕಂಡೀಷನ್ ಹಾಕ್ತಾ ಇದ್ದೀಯಾ ಅಂದರೆ ನಾನು ಬೈಯೋ ಅಂಥ ಯಾವುದೋ ಕೆಲಸ ಮಾಡಿರಬೇಕು. ತಿನ್ನಬಾರದ್ದೇನಾದರೂ ತಿಂದ್ಕೊಂಡು ಹೊಟ್ಟೆನೋವು ಬರಿಸ್ಕೊಂಡಿದ್ದೀಯಾ ಹೇಗೆ? ಅವನು ಆತಂಕದಿಂದ ಅವಳನ್ನು ಪ್ರಶ್ನಿಸಿದಾಗ ಅವಳು ನಕಾರಾತ್ಮಕವಾಗಿ ತಲೆ ಅಡ್ಡಡ್ಡ ಆಡಿಸಿದ್ಲು. ಹಾಗಾದರೆ ಬೇಗ ಹೇಳು, ತಿಳಿಯುವ ಕುತೂಹಲದಿಂದ ಅವಸರಪಡಿಸಿದ್ದ ವಿಶು.
ಬೇರೆ ದಾರಿ ಕಾಣದ ಸುಪ್ತಾ ಮೆಲುದನಿಯಲ್ಲಿ, ಅದು ನಂಗೆ ಕಾಲ್ನೋವು ತಡೆಯೋಕೆ ಆಗ್ತಾ ಇಲ್ಲ. ಅವನ ಬೈಗುಳದ ಸುರಿಮಳೆ ಎದುರಿಸಲು ಸಿದ್ಧಳಾಗಿಯೇ ಉತ್ತರಿಸಿದ್ದಳು. ಅಷ್ಟೇನಾ, ಆವತ್ತೇ ಡಾಕ್ಟರ್ ಹೇಳಿಲ್ವಾ ಕಾಲಿಗೆ ಎಣ್ಣೆ ಹಚ್ಚಿ ನೀವಿದ್ರೆ ಕಾಲು ನೋವು ಕಡಿಮೆ ಆಗುತ್ತೆ ಅಂತ. ನನ್ನ ಮಾತು ಕೇಳಿದ್ರೆ ಈಗ ನೋವು ತಿನ್ನೋ ಕೆಲಸ ಇರಲಿಲ್ಲ ಎಂದು ಸಿಡಿದಾಗ, ನೀವು ನನ್ನ ಮೇಲೆ ರೇಗಲ್ಲ ಅಂತ ಮಾತು ಕೊಟ್ಟಿದ್ದೀರಾ, ಅದಕ್ಕಾಗೇ ಹೇಳಿದ್ದು ಮರೀಬೇಡಿ ಎಂದು ಎಚ್ಚರಿಸುವುದನ್ನು ಮರೆಯಲಿಲ್ಲ ಸುಪ್ತಾ. ಅವನು ನೋವಿನ ಎಣ್ಣೆಯನ್ನು ಅವಳ ಮುದ್ದಾದ ಬಿಳಿ ಬಣ್ಣದ ಕಾಲಿಗೆ ಹಚ್ಚಿ ಮೃದುವಾಗಿ ನೀವಲು ಆರಂಭಿಸಿದ್ದ. ಈಗ ಅವಳಿಗೆ ತುಸು ಹಾಯೆನಿಸಿತ್ತು. ತುಂಬ thanks Vishu, ನೋವು ಕಡಿಮೆ ಆಗ್ತಾ ಇದೆ. ಅವನ ಬೆಚ್ಚಗಿನ ಸ್ಪರ್ಶಕ್ಕೋ ಅಥವಾ ನೀವಿದ್ದರಿಂದಲೋ ಅವಳ ಬಿಳಿ ಬಣ್ಣದ ಕಾಲುಗಳು ಈಗ ಗುಲಾಬಿ ವರ್ಣಕ್ಕೆ ತಿರುಗಿತ್ತು. ಸಾಕು ಸಾಕು, ಈಗ ನೋವು ಕಡಿಮೆ ಆಯಿತು ಎಂದು ಹೇಳಿದಾಗ ಅವನು ಬಾಗಿ ಅವಳ ಮುದ್ದಾದ ಗುಲಾಬಿ ಬಣ್ಣದ ಪಾದಕ್ಕೆ ಮುತ್ತಿಟ್ಟಿದ್ದ. ಪತ್ನಿಯ ಸೇವೆ ಮಾಡಿದ ಬಳಿಕ ಫೀಸ್ ಇಲ್ಲದೆ ಒಪ್ಪುವ ಜಾಯಮಾನದವನೇ ಅಲ್ಲ ನಮ್ಮ ವಿಶು. ನಿನ್ನ ಸೇವೆ ಮಾಡಿದ್ದಕ್ಕೆ ನಂಗೆ ಫೀಸ್ ಕೊಡಲೇಬೇಕು ಎಂದು ಅವಳನ್ನು ಕಾಡಿಸಿ ಅವಳಿಂದ ಸಿಹಿ ಮುತ್ತುಗಳನ್ನು ಕಸಿದುಕೊಂಡಿದ್ದ. ನಿದ್ದೆಯಿಂದಾಗಿ ಅವಳ ಕಣ್ಣುಗಳು ಭಾರವಾಗಿತ್ತು. ಸಮಾಧಾನಗೊಂಡವಳು ಹಾಗೆ ಅವನೆದೆಯೊಳಗೆ ಮುಖ ಹುದುಗಿಸಿಕೊಂಡು ನಿದ್ದೆ ಹೋಗಿದ್ದಳು ಸುಪ್ತಾ. ನಿದ್ದೆ ಹೋಗಿದ್ದ ಅವಳ ಪ್ರಶಾಂತವಾದ ವದನವನ್ನ ನೋಡಿ ವಿಶು ಸಮಾಧಾನಗೊಂಡಿದ್ದ. ಪತ್ನಿಯನ್ನ ತನ್ನ ತೋಳುಗಳೊಳಗೆ ಬಂಧಿಸಿಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದ. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.